ನೀವು ಹೇಳಿದ್ದು ಭಾಳ ಕರೆಕ್ಟು. ಕಂಟೆಂಟ್ ಇದ್ರೇ ಅದು ಸಿನಿಮಾ. ಅಂದರೆ ಕಂಟೆಂಟ್ ಅಂದರೆ ಕರೆಕ್ಟಾಗಿ ಹೇಳೋದಂದರೆ ಕಥಾವಸ್ತು. ಒಂದು ಕಥಾವಸ್ತು ಕೇಳೋದಕ್ಕೆ ಚೆನ್ನಾಗಿರಬೇಕು. ಫಾರ್ ಎಕ್ಸಾಂಪಲ್, ಈಗ ನಾನು ಒಂದು ಕಥಾವಸ್ತು ನಿಮ್ಗೆ ಹೇಳ್ತೀನಿ ಅಂತ ಹೇಳಿದ್ರೆ ಒಂದು ನಿಮಿಷನೋ ಎರಡು ನಿಮಿಷನೋ ಮೂರು ನಿಮಿಷದಲ್ಲಿ ಹೇಳಿದಾಗ ಆ ಮೂರು ನಿಮಿಷದಲ್ಲಿ ಅದು ಅಲ್ಲಿ ನಿಜವಾಗಲೂ ಕತೆ ಇರಬೇಕು, ಆದಮೇಲೆ ಅದರಲ್ಲಿ ಏನೋ ಒಂದು ವಸ್ತುನೂ ಇರಬೇಕು. ಸೊ ಅದರಿಂದ ಏನಾಗುತ್ತೆ ಅಂದರೆ ಒಂದು ಕಥಾವಸ್ತು ಇಲ್ಲಿದೆ, ಒಂದು ಎರಡು ನಿಮಿಷದಲ್ಲಿ ಮೂರು ನಿಮಿಷದಲ್ಲಿ ಅಂತಿರುತ್ತೆ. ಆ ಎರಡು ನಿಮಿಷದ ಮೂರು ನಿಮಿಷದ ಕಥೆನ ನಾವು ವಿಸ್ತಾರವಾಗಿ ಮಾಡಿದಾಗ, ಏನೇ ವಿಸ್ತಾರ ಮಾಡಿದ್ರೂ ಕೂಡ ನೀವು ಒಂದೊಂದು ಸತಿ ಅದನ್ನು ತುಮಲ ಮಾಡಿದ್ರೆ, ಯೋಚನೆ ಮಾಡಿದ್ರೆ ಅಥವಾ ಮೆಲುಕು ಹಾಕಿದ್ರೆ ಅದು ಏನಾದರೂ ಕೂಡ ಚೆನ್ನಾಗಿದೆಯಾ, ಪವರ್ಫುಲ್ಲಾಗಿದೆಯಾ, ಅಥವಾ ನಾವು ಹೇಳ್ದಿರುವ ಕತೆ ಜಾಳ ಜಾಲಾಗಿದೆಯಾ ಅನ್ನೋದು ಒಂದು ರೀತಿ ನಮಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ಯಾವನೋ ನಿರ್ದೇಶನ ಮಾಡ್ತಾನೋ ಅವನ ಎಲ್ಲ ಸಿನಿಮಾನೂ ಕೂಡ ನಿಜವಾಗಲೂ ಚೆನ್ನಾಗಿ ಹೋಗುತ್ತೆ ಅಂದ್ಕೊಳ್ಳೋದು ಅವ್ನು ದೊಡ್ಡ ಮುಟ್ಟಾಳ್ತನ. ನಾವು ಸಿನಿಮಾ ಮಾಡ್ತೀವಿ, ಮಾಡ್ತಾ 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 ಇರ್ತೀವಿ, ಆಮೇಲೆ ನೋಡ್ತಾ ಇರ್ತೀವಿ. ಈಗಿನ ತಂತ್ರಜ್ಞಾನದಲ್ಲಿ ಮಾಡ್ತಾ ಮಾಡ್ತಾ ನೋಡ್ತಾ ನೋಡ್ತಾನೆ ಬದಲಾಯಿಸ್ತಾ ಹೋಗ್ಬೋದು, ಬೇರೆ ಬರ್ಕೋಬೋದು, ಬೇರೆ ಮಾಡ್ಬೋದು. ಆದರೆ ಹಿಂದೆ ನಾವೆಲ್ಲ ಬೆಳವಣಿಗೆ ಮಾಡ್ಕೊಂಬಂದಿದ್ದರಲ್ಲಿ ಒಂದು ಕಥಾವಸ್ತುನ ಡೆವಲಪ್ ಮಾಡಿ ಅದು ಮಾಡಿ, ಆಮೇಲೆ ಫಾರ್ ಎಕ್ಸಾಂಪಲ್ ಎರಡು ನಿಮಿಷದ ಕಥೆನ ಅದು ಹೆಣೆದಾಗ ಅದು ಕತೆಗೆ ಹೇಳಬೇಕು ನಾವು ಇನ್ನೊಬ್ಬರಿಗೆ, ಯಾವ ಥರ ಕಥೆನ ವಿಸ್ತಾರ ಮಾಡಿದ್ದೀವಿ ಅನ್ನೋದನ್ನು ನಾವು ಇನ್ನೊಬ್ಬರಿಗೆ ಹೇಳಿದಾಗ ಅವರಿಂದ ಪ್ರತಿಕ್ರಿಯೆ ಏನು ಬರುತ್ತೆ ಎಂದು ಅವ್ರು ನಾವು ಅವ್ರ ಮುಖಚರ್ಯೆಯನ್ನು ಗಮನಿಸಬೇಕು. ನಾವು ಹೇಳಿದ ಕತೆ ಚೆನ್ನಾಗಿತ್ತು ಅಂದರೆ ಅವರು ಕೇಂದ್ರೀಕೃತನಾಗಿ ಕುತೂಹಲಕಾರನಾಗಿ ನಮ್ಮನ್ನೇ ನೋಡ್ತಾ ಇರ್ತಾನೆ, ನಮ್ಮನ್ನೇ ಕೇಳ್ತಾ ಇರ್ತಾನೆ, ಮುಂದೆ ಏನಾಗುತ್ತಪ್ಪ ಅನ್ನೋ ಕುತೂಹಲದಿಂದ ನೋಡ್ತಾ ಇರ್ತಾನೆ, ಕೇಳ್ತಾ ಇರ್ತಾನೆ. ಅವನರಲ್ಲೇ ಅವನು ನಾವು ಹೇಳ್ತಿರೋದೇ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರೆ ಹೀಗೆ ಕೂತ್ಕೋತಾರೆ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೀಗೆ ಕೂತ್ಕೋತಾರೆ, ಆಮೇಲೆ ಹಿಂಗಂತಾರೆ, ಆಮೇಲೆ ಅಂತಾರೆ. ಸೊ ಇದೆಲ್ಲ ಇತ್ತು ಅಂದ ತಕ್ಷಣವೇ ಸೊ ನಾವು ಹೇಳಿದಿರೋ ಕತೆ ಯಾಕೋ ಸ್ವಲ್ಪ ಜಾಳ ಜಾಳಾಗಿದೆ, ಹಿಡಿಸ್ತಾ ಇಲ್ಲ ಅನ್ನೋದು ನಮ್ಮ ಮನಸ್ಸು ಗೊತ್ತಾಗ್ಬಿಡುತ್ತೆ. ಅದೇನೋ ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡ ಒಂದು ನಾಲ್ಕೈದು ಜನ ಕೂತ್ಕೊಂಡು ಹೇಳಿದಾಗ ಅವಾಗ ಏನಾಗುತ್ತೆ ಅಂದರೆ ಅಭಿಪ್ರಾಯಗಳು ನಾಲ್ಕು ಅಭಿಪ್ರಾಯ ಬರುತ್ತೆ ನಾಲ್ಕು ಜನದ ನಾವು ಕೇಳಿದಾಗ. ಆ ನಾಲ್ಕು ಜನದ ಅಭಿಪ್ರಾಯ ಒಂದೊಂದು ಸತಿ ಚೆನ್ನಾಗಿದೆ ಅಂತ ಹೇಳಿದ್ರೆ, ಒಮ್ಮತದಿಂದ ಬಂತು ಅಂತ ಹೇಳಿದ್ರೆ ನಿಜವಾಗಲೂ ಕಥಾವಸ್ತು ಚೆನ್ನಾಗಿದೆ ಅಂತ. ಕೆಲವರು ಅದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದಿಲ್ಲ, ಚೆನ್ನಾಗೇ ಇಲ್ಲ ಅಂದಾಗ ನಾವು ಈ ಕಥೆನ ಅವ್ರ ಮೇಲೆ ಹೇರೋದು ಚೆನ್ನಾಗಿರಲ್ಲ.